ದೇಶ್ ನೀಟ್ ಅಕಾಡೆಮಿಯಿಂದ ಸಾಧಕ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ದೇಶ್ ನೀಟ್ ಅಕಾಡೆಮಿಯ ಮುಖ್ಯಸ್ಥ ಅವಿನಾಶ್ ಮಾತನಾಡಿ, ದೇಶ್ ನೀಟ್ ಅಕಾಡೆಮಿ ಬೆಳೆದು ಬಂದ ದಾರಿ ಹಾಗೂ ವಿದ್ಯಾರ್ಥಿಗಳು ಹಾಗೂ ಅವರ ಪೋಷಕರಿಗೆ ಸಾಧನೆಯ ದಾರಿ ಬಗ್ಗೆ ತಿಳುವಳಿಕೆ ಹೇಳಿದ್ದು, ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಚಂದನವನದ ಹಿರಿಯ ನಟಿ ಪ್ರೇಮ, ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಷಡಾಕ್ಷರಿ ಅವರು ಆಗಮಿಸಿದ್ದು, ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ನೀಡಿದೆ.
ಹಾಗೂ ಆ ಗುರುಗಳೇ, ಇವತ್ತು ಒಂದು ಸುವರ್ಣ ಸಂಜೆ ಅಂತ ಕಾರ್ಯ ನಾನು ತಿಳ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ಕೊರೋನಾ ಟೈಮಲ್ಲಿ ಎಲ್ಲ ದೇವಸ್ಥಾನಗಳು ಬಾಗಿಲಾಗ್ದಾಗ ನಾನು ಕಂಡಿದ್ದು ನಿಜವಾದ ದೇವರು ಅಂತ ಹೇಳಿದ್ರೆ ಡಾಕ್ಟರ್ಸ್ಗಳು. ಯಾವ ಮಹಾಯಾಗ, ಚಂಡಿಯಾಗ, ಇನ್ನೊಂದು ಯಾಗ, ಮತ್ತೊಂದು ಯಾಗ, ಯಾವ್ದು ಯಾಗ ಮಾಡಿದ್ರು ಕೂಡ ಪ್ರಾಣ ಉಳ್ಸಕ್ಕೆ ಯಾರ ಕೈಲೂ ಆಗ್ತಿರ್ಲಿಲ್ಲ. ಆ ಕೊರೋನಾ ಟೈಮಲ್ಲಿ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪಕ್ಕದ ಮನೆಯವರು ತೀರೋಗ್ತಿದ್ದಾರೆ, ಹಾಸ್ಪಿಟಲ್ ಎಷ್ಟು ಜನ ಹೋದ್ರು, ಹಾಗೆ ಹೋದ್ರು, ಹೀಗೆ ಹೋದ್ರು ಅಂತ ಮನೆಯಿಂದ ಹೊರಗೆ ಬರಕ್ಕೆ ಆಗಲ್ಲ ಅಂತ ಪರಿಸ್ಥಿತಿಯಲ್ಲಿ ಡಾಕ್ಟರ್ಸ್ಗಳು ಈ ಕಿಟ್ ಹಾಕೊಂಡು ಇನ್ನೊಂದು ಹಾಕೊಂಡು ಪೇಷಂಟ್ ಜೊತೆಗೆ ಇರ್ತಿದ್ರು. ಅದೆಲ್ಲ ಒಬ್ರು ಮನುಷ್ಯರು ಮಾಡೋದಲ್ಲ, ಅದೆಲ್ಲ ಆ ಒಂದು ಧೈರ್ಯ ಇರ್ತಕ್ಕಂಥದ್ದು ಡಾಕ್ಟರ್ಸ್ಗಳಿಗೆ. ಅಂತ ಡಾಕ್ಟರ್ಸ್ಗಳನ್ನ ನಾನು ಹುಟ್ಟಾಕ್ಬೇಕು ಅಂತ ಒಂದು ದೊಡ್ಡ ಕಲ್ಪನೆ ನನಗೆ ನನ್ನ ಗುರುಗಳು ಗುರುರಾಜ್ ಸರ್ ಅವರು ತುಂಬಿದ್ರು, ತಲೆಯಲ್ಲಿ ಇಂಜೆಕ್ಟ್ ಮಾಡಿದ್ರು. ಸುಮಾರು 2014-15ರಲ್ಲಿ ನನಗೆ ಅದು ತುಂಬಿದ್ರು, ಇಂಜೆಕ್ಟ್ ಮಾಡಿದ್ರು. ಬಟ್ ಅದನ್ನ ಪಾಪ ಅವ್ರ ಕನಸು ಆಗಿತ್ತು. ಯಾಕೆಂದ್ರೆ ಶಿವಮೊಗ್ಗದಂಥ ನಗರದಲ್ಲಿ ಬಡವ್ರ ಮಕ್ಕಳು ಡಾಕ್ಟರ್ ಆಗ್ತಿರ್ಲಿಲ್ಲ. ಇವತ್ತು ದುಡ್ಡಿದ್ದವರು ಬೇರೆ ಇನ್ಸ್ಟಿಟ್ಯೂಷನಲ್ಲಿ ಕೋಚಿಂಗ್ ಮಾಡ್ಕೋತಿದ್ರು, ಸ್ವಂತ ಓದ್ತಿದ್ರು, ಡೆಲ್ಲಿ ಕೋಚಿಂಗ್ ಹೋಗ್ತಿದ್ರು, ರಾಜಸ್ಥಾನ ಹೋಗ್ತಿದ್ರು, ಅಥವಾ ಒಂದ್ಸರಿ ಆಗ್ಲಿಲ್ಲ ಒಂದಿಷ್ಟು ದುಡ್ಡು ಕಟ್ಬಿಟ್ಟು ಅವ್ರನ್ನ ಪ್ರೊಫೆಷನ್ಗೆ ಜಾಯಿನ್ ಮಾಡ್ತಿದ್ರು. ಆದ್ರೆ ಬಡವ್ರ ಮಕ್ಕಳು ಡಾಕ್ಟರ್ ಆಗ್ತಿರ್ಲಿಲ್ಲ. ನನಗೆ ಬೈ ಫ್ಯಾಷನ್ I'm lecturer, ನಾನು ಫಿಸಿಕ್ಸ್ ಅನ್ನು ತುಂಬಾ ಅದ್ಭುತ ಪಾಠ ಮಾಡ್ತಿದ್ದೆ. ಇಲ್ಲೆಲ್ಲ ಪೇರೆಂಟ್ಗಳಿದ್ದಾರೆ, ನಾನು ಯಾವ್ದು ಸುಳ್ಳು ಹೇಳೋದಿಲ್ಲ, ತುಂಬಾ ಅದ್ಭುತ ಪಾಠ ಮಾಡ್ತಿದ್ದೆ. ಆದ್ರೆ ನಮ್ಮ ಮಕ್ಕಳುಗಳನ್ನ ನೀಟನ್ನ ಕ್ರ್ಯಾಕ್ ಮಾಡಕ್ ಆಗ್ತಿರ್ಲಿಲ್ಲ. ಅವಾಗ ನನಗೆ ನೋವು ಆಗ್ತಿತ್ತು, it is my failure ಅಂತ ಅನ್ಕೋತಿದ್ದೆ ನಾನು ಅವಾಗ, it is my failure ಅಂತ. ಇವೆಲ್ಲ ನೋವುಗಳು ನನಗೆ ಅವಾಗೆಲ್ಲ 2015-16ರಲ್ಲೆಲ್ಲ ನನಗೆ ಅದು ಬಹಳ ನೋವಿನ ಪರಿಸ್ಥಿತಿ ಆಗ್ತಾ ಇತ್ತು. ಏನೋ ಒಂದು ಮಾಡ್ಬೇಕಲ್ಲ ಶಿವಮೊಗ್ಗದಲ್ಲಿ ಅಂತ ಹೇಳ್ಬಿಟ್ಟಾಗ ಪಾಪ ದೇವ್ರಂಗೆ ಸಿಕ್ತು ಈ ಮನುಷ್ಯ, ಈ ಜಾಗ ಕೊಟ್ಟೆನಲ್ಲ ಮನುಷ್ಯ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನೆನ್ಸ್ಕೋಬೇಕು ಅವ್ರನ್ನೆಲ್ಲ. ಈ ಜಾಗದಲ್ಲಿ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ಸಪೋರ್ಟ್ ಮಾಡಿ ನಮ್ಮ ಗುರುಗಳ ಆಶೀರ್ವಾದದಿಂದ, ಜೊತೆಗೆ ನನ್ನ ಬೆನ್ನೆಲುಬಾಗಿ ನನಗೆ ಎಲ್ಲ ಕಷ್ಟದಲ್ಲೂ ನನಗೆ ಕೈ ಹಿಡಿದವರು ನಮ್ಮ ಸಿರಿಬೇಲ್ ಧರ್ಮೇಶ್ ಅವರು, ನನ್ನ ಬ್ರದರ್ ಅವರು. ಅವರು ಕೂಡ ಈ ಪ್ರಾಜೆಕ್ಟಿಗೆ ದೊಡ್ಡ ಕಾರಣಭೂತಿಯವರು.
ಅವರೆಲ್ಲರೂ ಕೂಡ ನನ್ನ ನಂಬಿ ಮಾಡು ಅಂತ ಹೇಳಿಬಿಟ್ಟು ಹಿಂದೆ ನನಗೆ ಸಪೋರ್ಟ್ ಮಾಡಿದ್ರು. ಚೆನ್ನಾಗಾಯ್ತು ಇವತ್ತು. ಉದ್ದೇಶ ನನ್ನ ಅವತ್ತಿನ ಕನಸು ಇವತ್ತು ಈಡೇರ್ತು. ಸುಮಾರು ಜನ ಮಕ್ಕಳು ಡಾಕ್ಟರ್ ಆದರು, ಬಡವ್ರ ಮಕ್ಕಳು ಡಾಕ್ಟರ್ ಆದರು. ನನಗೆ ಫಸ್ಟ್ ಬಡವ್ರ ಮಕ್ಕಳು ಡಾಕ್ಟರ್ ಆದರು, ನಂಗೆ ಭಾಳ ಹೆಮ್ಮೆಯ ವಿಚಾರ. ನೋಡಿ, ನಾನು ಹೆಚ್ಚಿಗೆ ಟೈಮ್ ತೊಗೊಳೋದಿಲ್ಲ.